ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈಶ್ವರಪ್ಪ ವಾಪಸ್ ಬಿಜೆಪಿಗೆ ಕರೆತರಲು ತಯಾರಿ ನಡೀತಾ ಇದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಈಶ್ವರಪ್ಪನವರನ್ನ ಮತ್ತೆ ಬಿಜೆಪಿಗೆ ಕರೆತರುವ ಪ್ರಯತ್ನ ನಡೀತಾ ಇದೆ ಅನ್ನುವಂತ ಮಾತನ್ನ ಸ್ವತಃ ಹೇಳಿದ್ದು shivamogga ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದಂತಹ ಟಿ.ಡಿ. ಮೇಘರಾಜ್ ಅವರು. ಈಶ್ವರಪ್ಪನವರು ಬಹಳ ವರ್ಷಗಳಿಂದ, ಅಂದ್ರೆ ಅವರು ರಾಜಕೀಯವನ್ನ ಆರಂಭ ಮಾಡಿದ್ದೇ ಬಿಜೆಪಿಯಿಂದ. ಮತ್ತು 1989ರಲ್ಲಿ ಅವರು ಮೊಟ್ಟ ಮೊದಲ ಬಾರಿಗೆ ಲೋಕಸಭೆ ವಿಧಾನಸಭೆ ಕ್ಷೇತ್ರಕ್ಕೆ shivamogga ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದೇ ಬಿಜೆಪಿಯಿಂದ. ನಂತರ ಅವರು ಯಾವ ಸಂದರ್ಭದಲ್ಲೂ ಸಹ, ಯಾವ ಹಂತದಲ್ಲೂ ಸಹ ಬಿಜೆಪಿಯನ್ನ ಬಿಟ್ಟವರಲ್ಲ. ಮತ್ತು ಹೋದ ವರ್ಷ ಏನು ವಿಧಾನಸಭೆ ಚುನಾವಣೆ ನಡೀತು, ಆ ಸಂದರ್ಭದಲ್ಲಿ shivamogga ನಗರ ವಿಧಾನಸಭೆ ಟಿಕೆಟ್ ಅನ್ನ ಆಕಾಂಕ್ಷಿಯಾಗಿದ್ರು. ಆದ್ರೆ ವರಿಷ್ಠರ ಮಾತನ್ನ ಕೇಳಿ ವರಿಷ್ಠರು ಹೇಳಿದ್ರೆ ಅನ್ನೋ ಕಾರಣಕ್ಕೆ ಅವರು ಚುನಾವಣಾ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರು. ಮತ್ತೆ ಅಲ್ಲಿ ಯಾರು ಬಿಜೆಪಿ ಅಭ್ಯರ್ಥಿ ಇದ್ರು ಅವರ ಪರವಾಗಿ ಕೆಲಸವನ್ನ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲೊಂದು ಷರತ್ತನ್ನ ಇಟ್ಟಿದ್ರು. ಆ ಷರತ್ತು ಈಡೇರಿಕೆ ಆಗದ ಕಾರಣಕ್ಕೆ ಅವರು ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ shivamogga ಲೋಕಸಭಾ ಕ್ಷೇತ್ರದಿಂದ ಕಣಕ್ಕೆ ನಿಂತರು. ಆ ಸಂದರ್ಭದಲ್ಲೂ ಸಹ ಅವ್ರು ಹೇಳಿದ್ದು, ನಾನು ಬಿಜೆಪಿಯನ್ನ ಬಿಡೋದಿಲ್ಲ, ಬಿಜೆಪಿಗೆ ನನ್ನ ವಿರೋಧ ಇಲ್ಲ, ಬಿಜೆಪಿ ನನ್ನ ತಾಯಿ ಇದ್ದಂತೆ, ಬಿಜೆಪಿಗೆ ನಾನು ಗೆಲ್ಲಲಿ ಸೊಲ್ಲಿ ಮತ್ತೆ ಬಿಜೆಪಿಗೆ ಹೋಗ್ತೇನೆ, ಹಾಗಾಗಿ ಬಿಜೆಪಿ ಪಕ್ಷವನ್ನ ಮತ್ತೆ ನನ್ನನ್ನ ಬೇರೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತ ಮಾತನ್ನ ಪದೇ ಪದೇ ಹೇಳ್ತಾ ಇದ್ರು. ಮತ್ತೆ ಅವರು ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಅವರು ಕೊಟ್ಟ ಕಾರಣ ಒಂದು ಕುಟುಂಬದ ವಿರುದ್ಧ ನನ್ನ ಸ್ಪರ್ಧೆ ಅಂತ, yadiyurappa ಕುಟುಂಬದ ವಿರುದ್ಧ ನನ್ನ ಸ್ಪರ್ಧೆ ಅಂತೇಳಿ. ಹಾಗಾಗಿ ಆ yadiyurappa ಕುಟುಂಬದ ವಿರುದ್ಧ ಮಾತ್ರ ಸ್ಪರ್ಧೆ ಮಾಡ್ತೇನೆ ಹೊರತು ಬಿಜೆಪಿ ವಿರುದ್ಧ ಅಲ್ಲ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾ ಇದ್ರು. ಮತ್ತು ಅವರು ಸ್ವತಃ ನರೇಂದ್ರ ಮೋದಿ ಅವರ ಫೋಟೋವನ್ನೇ ಬಳಸ್ಕೊಂಡಿದ್ರು. ಮತ್ತು ಟೀಕೆ ಮಾಡುವಾಗ, ಚುನಾವಣಾ ಭಾಷಣ ಮಾಡುವಾಗ ಅವರು yadiyurappa ನವರ ವಿರುದ್ಧ, ಅವರ ಕುಟುಂಬದ ವಿರುದ್ಧ ಮಾತಾಡ್ತಾ ಇದ್ರೆ ಹೊರತು ಬಿಜೆಪಿಯ ಬೇರೆ ಯಾವ ನಾಯಕರ ವಿರುದ್ಧವೂ ಸಹ ಅವರು ಟೀಕೆಯನ್ನ ಮಾಡ್ತಾ ಇದ್ದಿಲ್ಲ. ಆದ್ರೆ ಚುನಾವಣೆಯಲ್ಲಿ ಅತ್ಯಂತ ಹೀನಾಯ ಸೋಲನ್ನ ಕಂಡರು. ಕೇವಲ 30,000 ಮತಗಳು, 30,000 ಪ್ಲಸ್ ಒಂದು 500 ಮತಗಳು ಮಾತ್ರ ಅವರು ಪಡ್ಕೊಳ್ಳೋಕೆ ಸಾಧ್ಯ ಆಗಿತ್ತು. ಅದು ಅವರು ಅಷ್ಟು ಮತವನ್ನು ಪಡಿತಾರೆ ಅಂತೇಳಿ ಸ್ವತಃ ಅವರೇ ನಿರೀಕ್ಷೆ ಮಾಡಿದ್ರು ಇಲ್ಲೋ. ಆದ್ರೆ ಆಮೇಲೆ ಅವರು ಚುನಾವಣೆ ಮುಗಿದ ನಂತರ ಅವರು ಅದಕ್ಕೆ ಸಮಜಾಯಿಷಿ ಕೊಟ್ಟಿದ್ದೇನೆಂದ್ರೆ, ನಾನು ಬಲವಾದ್ರೆ, ನಾನು ಹೆಚ್ಚು ಮತಗಳನ್ನ ತೆಗೆದುಕೊಂಡ್ರೆ shivamogga ಕ್ಷೇತ್ರದಲ್ಲಿ ಬಿಜೆಪಿಯ ಸೋಲಾಗುತ್ತೆ, ಕಾಂಗ್ರೆಸ್ನ ಗೆಲುವಾಗುತ್ತೆ. ಹಾಗಾಗಿ ಜನರು ಸಹಜವಾಗಿ ನರೇಂದ್ರ ಮೋದಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಅಂದಾಗ ಬಿಜೆಪಿಗೆ ಮತವನ್ನು ಕೊಟ್ರು. ಈಶ್ವರಪ್ಪನವರಿಗೆ ಮತವನ್ನು ಕೊಟ್ರೆ ನರೇಂದ್ರ ಮೋದಿ ಅವರಿಗೆ shivamogga ದಲ್ಲಿ ಗೆಲುವಾಗಲ್ಲ ಅನ್ನುವಂತ ಒಂದು ಯೋಚನೆ ಮಾಡಿದ್ರು ಜನ. ಹಾಗಾಗಿ ನನಗೆ ಇಷ್ಟು ಮತ ಬಂತು ಅಂತ ಹೇಳಿ ಸಮಜಾಯಿಷನ್ನು ಕೊಟ್ರು. ಅಂದ್ರೆ ಯಾಕೆ ಕ್ರೋನಾಲಜಿ ಹೇಳ್ತಾ ಇರೋದು ಅಂದ್ರೆ, ಪ್ರತಿ ಸಂದರ್ಭದಲ್ಲೂ ಸಹ, ಪ್ರತಿ ಹಂತದಲ್ಲಿಯೂ ಸಹ ಅವರು ಬಿಜೆಪಿ ವಿರುದ್ಧ ಮಾತನಾಡಿಲ್ಲ. ಬಿಜೆಪಿಯ ಏನು ಪಕ್ಷ ಇದೆ, ತನ್ನ ತಾಯಿ ಅಂತ ಹೇಳ್ತಾರೆ, ಆ ಪಕ್ಷದ ವಿರುದ್ಧ ಯಾವತ್ತೂ ಮಾತಾಡ್ಲಿಲ್ಲ ಅವರು. ಹಾಗಾಗಿ ಈ ಲೋಕಸಭೆ ಚುನಾವಣೆಯ ಸೋಲಿನ ನಂತರ ಏನು ಈ ಈಶ್ವರಪ್ಪನವರ ಭವಿಷ್ಯ ಏನು, ಅವರು ಹಾಗೆ ಇಂಡಿಪೆಂಡೆಂಟ್ ಆಗಿರ್ತಾರ ಅಥವಾ ರಾಷ್ಟ್ರಭಕ್ತ ಬಳಗ ಅಂತ ಹೇಳಿದ್ರೆ ರಾಷ್ಟ್ರಭಕ್ತರ ಬಳಗದ ಮೂಲಕವೇ ಅವರು ರಾಜಕಾರಣವನ್ನು ಮುಂದುವರಿಸ್ತಾರ ಅಥವಾ ಚುನಾವಣಾ ರಾಜಕಾರಣಕ್ಕೆ ಬರ್ತಾರ, ಬಿಜೆಪಿಗೆ ಬರ್ತಾರ ಅಂತಕ್ಕಂಥ ಒಂದು ಬಹಳ ಪ್ರಶ್ನೆ ಎದ್ದಿತ್ತು. ಈಗ ಟಿ.ಡಿ. ಮೇಘರಾಜ್ ಅವರು ಹೇಳ್ತಾ ಇದಾರೆ, ಈಶ್ವರಪ್ಪನವರನ್ನ ನಾವು ಮತ್ತೆ ವಾಪಸ್ ಕರ್ಕೊಂಡು ಬರ್ತೀವಿ, ಮಾತುಕತೆ ನಡೀತಾ ಇದೆ ಅಂತ ಹೇಳಿ. ಈಗ ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಜಿಲ್ಲಾ ಬಿಜೆಪಿ ಈಶ್ವರಪ್ಪನವರ ಒಪ್ಕೋಬಹುದು, ಮಾಡ್ಬೋದು, ಆದ್ರೆ ಅವರು ಚುನಾವಣೆ ಸಂದರ್ಭದಲ್ಲಿ, ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಅವರು ಟೀಕೆಯನ್ನ ಮಾಡಿದ್ದು yadiyurappa ನವರ ಕುಟುಂಬಕ್ಕೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ಮತ್ತು ಚುನಾವಣಾ ಕಣದಲ್ಲಿ ಅವರ ಪ್ರತಿಸ್ಪರ್ಧಿ ಆಗಿದ್ದಂತ ರಾಘವೇಂದ್ರ ಅವರಿಗೆ. ಹಾಗಾಗಿ ರಾಜ್ಯ ಬಿಜೆಪಿ ಅಧ್ಯಕ್ಷರ ಸಮ್ಮತಿ ಇದಕ್ಕೆ ಇದೆಯಾ ಅಥವಾ ಇಲ್ಲೂ ಸಹ ವರಿಷ್ಠರ ಆಶೀರ್ವಾದವೇ ಈಶ್ವರಪ್ಪನವರ ಮೇಲೆ ಇದೆಯಾ? ಅವರನ್ನ ಮತ್ತೆ ವಾಪಸ್ ಕರ್ಕೊಂಡು ಬರ್ಬೇಕು ಅಂತೇಳಿ ಟಿ.ಡಿ. ಮೇಘರಾಜ್ ಅವ್ರು ಮಾತಾಡ್ತಿದ್ದಾರೆ ಅಂತಂದ್ರೆ ಆ ಮಾತನ್ನ ಸುಮ್ಮನೆ ಹೇಳಿದಂತದ್ದಲ್ಲ. ಆ ಮಾತನ್ನ ಅವರು ಬಹಳ ಯೋಚನೆ ಮಾಡಿ ಹೇಗೆ ಮುಂದೆ ಏನಾಗುತ್ತೆ, ಅವರ ಪರಿಣಾಮಗಳೇನೋ ಅವೆಲ್ಲವನ್ನ ಗಮನಿಸಿಯೇ ಅವರು ಮಾತನಾಡಿದ್ದಾರೆ. ಹಾಗಾಗಿ ಟಿ.ಡಿ. ಮೇಘರಾಜ್ ಅವರು ಬಹಿರಂಗವಾಗಿ ಮಾಧ್ಯಮದ ಮುಂದೆ ಈಶ್ವರಪ್ಪರನ್ನ ಮತ್ತೆ ನಾವು ಬಿಜೆಪಿಗೆ ಕರ್ಕೊಂಡು ಬರ್ತೀವಿ ಅಂತ ಮಾತಾಡ್ತಿದ್ದಾರೆ ಅಂತಂದ್ರೆ ಅದು ಕೇವಲ ಅವ್ರ ಮಾತಾಗಿರಲ್ಲ, ಅದ್ರ ಹಿಂದೆ ಬೇರೆಯವರ ಶಕ್ತಿ ಇದೆ, ಬೇರೆಯವರ ಧ್ವನಿ ಇದೆ ಅಂತೇಳಿ. ಆದ್ರೆ ಬೇರೆಯವರು ಯಾರು? ಅದು ವಿಜಯೇಂದ್ರ, yadiyurappa, ರಾಘವೇಂದ್ರ ಅವರ ಅಥವಾ ಇನ್ನೂ ಬೇರೆಯವರ ವರಿಷ್ಠರ ಸಂಘ ಪರಿವಾರದ ಧ್ವನಿಯ ಅನ್ನೋದು ಇನ್ನೂ ಸ್ವಲ್ಪ ಸ್ಪಷ್ಟತೆ ಬೇಕಾಗಿದೆ. ಆದ್ರೆ ಈಗ yadiyurappa ಈಶ್ವರಪ್ಪನವರನ್ನ ಮತ್ತೆ ವಾಪಸ್ ಬಿಜೆಪಿಗೆ ಕರ್ಕೊಂಡು ಬರ್ಲಿಕ್ಕೆ ಒಂದ್ ರೀತಿಯಲ್ಲಿ ಭೂಮಿಕೆ ಸಿದ್ಧವಾಗ್ತಿದೆ ಅಂತಾನೆ ಹೇಳ್ಬೋದು. ಆದ್ರೆ ಇದು ಮುಂದಿನ ದಿನಗಳಲ್ಲಿ ಹೇಗಾಗುತ್ತೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ನಂದಿನಿ.
ಹಾಗೆಯೇ ಇಲ್ಲಿ ಇನ್ನೊಂದು ವಿಚಾರ ಹೇಳಲೇಬೇಕು. ಅಮಿತ್ ಶಾ ಅವರು ಕರೆದಾಗ ದೆಹಲಿಗೆ ಹೋಗಿದ್ರು, ಅಲ್ಲಿಯೇ ಮಾತುಕತೆ ಮಾಡ್ಕೊಂಡು ಬಂದಿದ್ರೆ ಈಶ್ವರಪ್ಪ ಅವರಿಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅನ್ಸುತ್ತೆ ಅಲ್ವಾ?
ನಂದಿನಿ, ಆಗ ಪರಿಸ್ಥಿತಿ ಬೇರೆ ಇತ್ತು. ಆಗ ಪರಿಸ್ಥಿತಿ ಚುನಾವಣೆಗೆ ನಿಲ್ಲುವಂತ ಇನ್ನೇನು ಚುನಾವಣೆ ಹತ್ರನೇ ಇತ್ತು, ಚುನಾವಣೆಗೆ ನಾಮಪತ್ರ ಸಲ್ಲಿಸಬೇಕಾಗಿತ್ತು. ಅಂತ ಸಂದರ್ಭದಲ್ಲಿ ವರಿಷ್ಠರಿಂದ ಈಶ್ವರಪ್ಪನವರಿಗೆ ಕರೆ ಬಂದಿತ್ತು. ಅವರು ದೆಹಲಿಗೆ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಬರ್ತೀನಿ ಅಂತ ಹೋದ್ರು. ಅಲ್ಲಿ ಭೇಟಿಗೆ ಅವಕಾಶ ಸಿಗ್ಲಿಲ್ಲ. ಆದ್ರೆ ಅಲ್ಲಿ ಏನಾಗಿತ್ತು ಅಂದ್ರೆ, ಅವರ ಬೇಡಿಕೆ ಇದ್ದಿದ್ದು shivamogga ಕ್ಕೆ ನಾನು ಸ್ಪರ್ಧೆ ಮಾಡ್ಬೇಕು ಅಂತ, ಅಥವಾ ಹಾವೇರಿಗೆ ಅವರ ಮಗ ಕಾಂತೇಶ್ಗೆ ಟಿಕೆಟ್ ಕೊಡ್ಬೇಕು ಅಂತಕ್ಕಂಥ ಒಂದು ಬೇಡಿಕೆ ಇತ್ತು. ಅದನ್ನ ಹೊರತುಪಡಿಸಿ ಅವರಿಗೆ yadiyurappa ನವರ ಕುಟುಂಬ ಅಂದ್ರೆ ವಿಜಯೇಂದ್ರ, ರಾಘವೇಂದ್ರ ಅವರ ವಿರುದ್ಧ ಆಕ್ರೋಶ ಏನಿತ್ತು ಅದು ಹಾಗೆ ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ಅವ್ರು ಏನೇ ಮಾತಾಡಿದ್ರು ಸಹ ಮಾತಾಡ್ತೇನೆ ಅಂತ ಹೇಳಿ ಅವರು ಮುಂಚೆನೆ ಇಲ್ಲಿ ಬಹಿರಂಗ ಪಡಿಸಿ ಹೋಗಿದ್ರು.
ವಿಜಯೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು, ರಾಘವೇಂದ್ರ ಅವರಿಗೆ ಟಿಕೆಟ್ ಕೊಡಬಾರ್ದು, ಈ ರೀತಿಯಾದಂತ ಒಂದು ಬೇಡಿಕೆಗಳನ್ನ ಅವರು ಈಗಾಗಲೇ ಮೊದಲನೇ ಹೋದ್ಕಿಂತ ಮುಂಚೆನೆ ಬಹಿರಂಗ ಮಾಡಿ ಹೋಗಿದ್ರಿಂದ ಅಲ್ಲಿ ಚರ್ಚೆ ಮಾಡುವಂತದ್ದು ಏನಿದ್ದಿಲ್ಲ. ಆದ್ರೆ ಇಲ್ಲಿ ರಾಘವೇಂದ್ರ ಅವರಿಗೆ ಆಗ್ಲೇ ಟಿಕೆಟ್ ಘೋಷಣೆ ಆಗ್ಬಿಟ್ಟಿತ್ತು. ಮತ್ತು ಕರ್ನಾಟಕದಲ್ಲಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ yadiyurappa ಅವ್ರನ್ನ ಡಿಸ್ಟರ್ಬ್ ಮಾಡಿದ್ರೆ ಮತ್ತು ವಿಜೇಂದ್ರ ಅವ್ರನ್ನ ಡಿಸ್ಟರ್ಬ್ ಮಾಡಿದ್ರೆ ಅದರ ಪರಿಣಾಮ ಏನಾಗುತ್ತೆ ಅನ್ನೋ ಅರಿವು ಸಹ ಹೈಕಮಾಂಡ್ಗಿತ್ತು. ಯಾಕಂದ್ರೆ ಲಿಂಗಾಯತ ಸಮುದಾಯ ಬಿಜೆಪಿ ಜೊತೆಗಿದೆ ಅನ್ನುವಂತ ಸಂದರ್ಭದಲ್ಲಿ ವಿಜೇಂದ್ರ ಅವರ ಈಶ್ವರಪ್ಪನವರ ಬೇಡಿಕೆಯನ್ನ ಮನ್ನಿಸಿ ವಿಜೇಂದ್ರ ಅವರನ್ನ ಕೆಳಗಿಳಿಸದೇ ಆಗಿದ್ರೆ ಬಿಜೆಪಿ ಇನ್ನಷ್ಟು ನಷ್ಟವನ್ನ ಅನುಭವಿಸಬೇಕಾಗಿತ್ತು. ಆಗ್ಲೇ ದೇಶಾದ್ಯಂತ ಹಲವು ಕಡೆ ಆಡಳಿತ ವಿರೋಧಿಯನ್ನು ಅಲೆಯನ್ನು ಎದುರಿಸ್ತಾ ಇದ್ದಂತ ಬಿಜೆಪಿಗೆ ಮತ್ತೊಂದು ರಿಸ್ಕ್ ಬೇಡ ಅಂತ ಅನ್ಸಿದ್ದು ಸಹಜ ಆ ಸಂದರ್ಭದಲ್ಲಿ. ಹಾಗಾಗಿ ಅವ್ರ ಜೊತೆ ಮಾತುಕತೆ ಮಾಡೋದ್ಕಿಂತ ಈಗಿರುವ ಪರಿಸ್ಥಿತಿಯಲ್ಲಿ ಯಥಾಸ್ಥಿತಿಯನ್ನ ಮೇಂಟೈನ್ ಮಾಡೋದು ಅಥವಾ ಏನಾದ್ರೂ ಸ್ವಲ್ಪ ವೃದ್ಧಿ ಮಾಡ್ಲಿಕ್ಕೆ ಸಾಧ್ಯನಾ ಆ ಪ್ರಯತ್ನವನ್ನ ಮಾಡೋಣ ಅಂತ ಹೇಳಿ ಅಲ್ಲಿ ಸುಮ್ಮನಾಗಿದ್ದು ಹೋದ್ರು. ಆದ್ರೆ shivamogga ದಲ್ಲಿ ಬಿ.ವಿ. ರಾಘವೇಂದ್ರ ಒಂದು ಅಡ್ವಾಂಟೇಜ್ ಪೊಸಿಷನ್ ಇದ್ರು. ಅವರ ಗೆಲುವು ಸುಲಭ ಅನ್ನೋ ರೀತಿಯಲ್ಲಿತ್ತು. ಅಂದ್ರೆ ಅವ್ರನ್ನ ಸೋಲ್ಸೋದು ಕಾಂಗ್ರೆಸ್ಗೂ ಸಹ ಕಷ್ಟ ಆಗಿತ್ತು. ಕಾಂಗ್ರೆಸ್ ಸಹ ರಾಘವೇಂದ್ರನ ಸೋಲ್ಸಲಿಕ್ಕೆ ಈಶ್ವರಪ್ಪ ಅವ್ರನ್ನ ನಂಬ್ಕೊಂಡಿತ್ತು. ಈಶ್ವರಪ್ಪನವರು ಒಂದು 2 ಲಕ್ಷ 3 ಲಕ್ಷ ಮತವನ್ನ ಪಡಿತಾರೆ ಅಂತಾರೆ, ನಮ್ಮ ಗೆಲುವು ಸುಲಭ ಅಂತ ಲೆಕ್ಕಾಚಾರ ಹಾಕ್ತಾ ಇತ್ತು ಕಾಂಗ್ರೆಸ್. ರಾಘವೇಂದ್ರ ಅವರು ಒಂದು ಬೆಟರ್ ಪೊಸಿಷನ್ ಇದ್ದಾಗ ನಾವು ಈಶ್ವರಪ್ಪರ ಜೊತೆ ಮಾತಾಡಿ ಮತ್ತೆ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡೋದು ಬೇಡ ಅಂತಕ್ಕಂಥ ಚಿಂತನೆಯು ಸಹ ಆ ಸಂದರ್ಭದಲ್ಲಿ ಹೈಕಮಾಂಡ್ಗೆ ಇದ್ದಿರ್ಬೋದು. ಹಾಗಾಗಿ ಅಲ್ಲಿ ಹೈಕಮಾಂಡ್ ಒಟ್ಟಾರೆ ಕರ್ನಾಟಕದ ಚಿತ್ರಣವನ್ನ ಮತ್ತೆ ಲಿಂಗಾಯತ ಸಮುದಾಯದ ಬಿಜೆಪಿ ಪರ ಇರ್ತಕ್ಕಂಥ ಲಿಂಗಾಯತ ಸಮುದಾಯದ ಹಲವರ ಯೋಚನೆಗಳನ್ನ ಮನಸ್ಸಲ್ಲಿಟ್ಕೊಂಡು ಈಶ್ವರಪ್ಪರ ಜೊತೆ ಆ ಸಂದರ್ಭದಲ್ಲಿ ಮಾತಾಡ್ಲಿಲ್ಲ. ಯಾಕಂದ್ರೆ ಹೈಕಮಾಂಡ್ಗೆ ಸ್ಪಷ್ಟವಾಗಿ ಗೊತ್ತಿತ್ತು ಅವರ ಬೇಡಿಕೆಯನ್ನ ಈ ಹಂತದಲ್ಲಿ ಈಡೇರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಹಾಗಾಗಿ ಆ ಸಂದರ್ಭದಲ್ಲಿ ಏನು ಅಗತ್ಯವೋ ಅದನ್ನ ಬಿಜೆಪಿ ಹೈಕಮಾಂಡ್ ಮಾಡ್ತು. ಆದ್ರೆ ಈಗ ಏನಾಗಿದೆ, ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಚುನಾವಣೆಗಳನ್ನ ರಾಜ್ಯ ಎದುರಿಸಬೇಕಾಗಿದೆ. ಉದಾಹರಣೆಗೆ ನಗರ ಸ್ಥಳೀಯ ಸಂಸ್ಥೆ ಚುನಾವಣೆಗಳು, shivamogga ಮಹಾನಗರ ಪಾಲಿಕೆ ಆಗ್ಬೋದು, ಮತ್ತೆ BBMP ಆಗಿರ್ಬೋದು, ಈ ತರದ ನಗರ ಸ್ಥಳೀಯ ಸಂಸ್ಥೆ ಚುನಾವಣೆಗಳು, ಮತ್ತೆ ಗ್ರಾಮ ಪಂಚಾಯತ್ ಚುನಾವಣೆಗಳು, ಈ ಸ್ಥಳೀಯ ಸಂಸ್ಥೆ ಚುನಾವಣೆಗಳಾಗಬೇಕಾಗಿದೆ. ಅದಕ್ಕೆ ಯಾವ ರೀತಿ ಸ್ಟ್ರಾಟಜಿ ಮಾಡ್ಬೇಕು ಅನ್ನೋದನ್ನ ಹೈಕಮಾಂಡ್ ಈಗ ಯೋಚನೆ ಮಾಡ್ತಾ ಇದೆ. ಎಲ್ಲಾ ರಾಜಕಾರಣವೂ ಅಷ್ಟೇನೆ, ಆ ಸಂದರ್ಭದಲ್ಲಿ ಆ ಕ್ಷಣಕ್ಕೆ ಯಾವ ಕೆಲಸವನ್ನ ಮಾಡಿದ್ರೆ ಲಾಭ ಆಗುತ್ತೆ, ಯಾವ ಕೆಲಸ ಮಾಡದೇ ಇದ್ರೆ ಲಾಭ ಆಗುತ್ತೆ, ಏನು ಮಾತಾಡಿದ್ರೆ ಲಾಭ, ಯಾವ ಮಾತಿಗೆ ಪ್ರತಿಕ್ರಿಯೆ ಕೊಡದೇ ಇದ್ರೆ ಲಾಭ ಅಂತಕ್ಕಂಥದ್ದನ್ನ ಎಲ್ಲಾ ರಾಜಕೀಯ ಪಕ್ಷಗಳು ಯೋಚನೆ ಮಾಡ್ತವೆ. ಅದೇ ರೀತಿ ಈಗ ಆಗ ಈಶ್ವರಪ್ಪನವರ ಜೊತೆ ಮಾತಾಡೋದು ಬೇಡ ಆಗಿತ್ತು. ಆದ್ರೆ ಈಗ ಈಶ್ವರಪ್ಪನವರ ಬಗ್ಗೆ ಅಥವಾ ಈಶ್ವರಪ್ಪನವರ ಜೊತೆ ಮಾತಾಡಬೇಕಾದ ಅನಿವಾರ್ಯತೆ ಬಿಜೆಪಿ ಹೈಕಮಾಂಡ್ಗೆ ಬಂದಿದೆ ಅನ್ನೋದೇ ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಿದೆ ನಂದಿನಿ.
ಹಾಗೆಯೇ ಈಶ್ವರಪ್ಪ ಘರ್ ವಾಪಸಿಗೆ ಬಿಜೆಪಿಯಲ್ಲಿ ಕೆಲವರ ವಿರೋಧ ಕೂಡ ಇದೆ ಅನ್ನೋ ಮಾಹಿತಿ ಇದೆ. ಹೀಗಿದ್ದಾಗ ವಾಪಸ್ ಬರೋದಕ್ಕೆ ಸಾಧ್ಯನಾ?
ಅದನ್ನ ಬಿಜೆಪಿ ಹೈಕಮಾಂಡ್ ಮತ್ತೆ shivamogga ಜಿಲ್ಲಾ ಬಿಜೆಪಿ ಹೇಗೆ ನಿವಾರಣೆ ಮಾಡುತ್ತೆ ಅಂತ ನೋಡ್ಬೇಕಾಗಿದೆ. ಈಗ ಈಶ್ವರಪ್ಪನವರು ಬರ್ತಾರೆ ಅಂತಂದ್ರೆ ಅದು ಈಶ್ವರಪ್ಪನವರು ಮಾತ್ರ ಬರ್ತಾರೆ ಅಂತ ಅಲ್ಲ. ಮತ್ತೆ ಇನ್ನೊಂದು ಬಹಳ ಪ್ರಮುಖವಾದ ಅಂಶ, ಈಶ್ವರಪ್ಪನವರು ಹೊರಗಿದ್ದಾಗ ಅವರನ್ನ ಬಿಜೆಪಿಯ ಹಲವರು ಬೆಂಬಲಿಸಿದ್ದಾರೆ. ಈಗ ಈಶ್ವರಪ್ಪನವರು ಕರ್ಕೋತಾ ಇದ್ದಾರೆ ಅಂತಂದ್ರೆ ಇನ್ನು ಬೇರೆಯವರು ಬರ್ತಾರ? ಉದಾಹರಣೆಗೆ ಬಿಜೆಪಿಯ ಬಹಳಷ್ಟು ನಾಯಕರು, ವಿಶ್ವಾಸ್ ಆಗಿರ್ಬೋದು, ಮಹಾನಗರ ಪಾಲಿಕೆ ಸದಸ್ಯ, ಅಥವಾ ಎಂ ಶಂಕರ್ ಆಗಿರ್ಬೋದು. ಎಂ ಶಂಕರ್ ಬಿಜೆಪಿಯಲ್ಲಿ ತುಂಬಾ ಒಳ್ಳೆ ಹೆಸರು ಮಾಡಿದಂತ ಒಬ್ಬ ಸಜ್ಜನ ರಾಜಕಾರಣಿ, ಅವರು ಈಶ್ವರಪ್ಪರ ಜೊತೆ ಗುರುತಿಸ್ಕೊಂಡ್ರು. ವಿಶ್ವಾಸ್ ಅವರಂತ ಹಲವು ನಗರಸಭಾ ಸದಸ್ಯರು ಬಹಳಷ್ಟು ಜನ ಈಶ್ವರಪ್ಪನವರ ಜೊತೆ ಗುರುತಿಸ್ಕೊಂಡ್ರು. ಈಗ ಅವರನ್ನು ಸಹ ಬಿಜೆಪಿ ಮತ್ತೆ ಒಳಗೋಗ್ಬೇಕಾಗತ್ತೆ. ಆದ್ರೆ ಈಶ್ವರಪ್ಪನವರು ಬರ್ತಾರೆ ಅಂತಂದ್ರೆ ಅವರು ಈ ಸರಿ ಷರತ್ತು ಹಾಕಿನೇ ಬರ್ತಾರೆ. ಅವ್ರ ಜೊತೆಗೆ ಯಾರ್ಯಾರು ಇದ್ದಾರೆ ಅವರೆಲ್ಲ ಮತ್ತೆ ವಾಪಸ್ ಬಿಜೆಪಿ ಬರಬೇಕು. ಮತ್ತೆ ಮುಂಬರುವ ಪಾಲಿಕೆ ಚುನಾವಣೆ ಏನಿದೆ, ಪಾಲಿಕೆ ಚುನಾವಣೆಗೆ ಈಗಾಗಲೇ ಈಶ್ವರಪ್ಪನವರು ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ ಅನ್ನೋದು ಗೊತ್ತಿರತಕ್ಕಂಥ ವಿಷಯವೇ. ಹಾಗಾಗಿ ಆ ಪಾಲಿಕೆ ಚುನಾವಣೆ ಸಂದರ್ಭದಲ್ಲಿ ತಮಗೆ ಎಷ್ಟು ಬಲ ಬೇಕು, ತಮ್ಮವರಿಗೆ ಎಷ್ಟು ಬಲವನ್ನು ತುಂಬಬೇಕು, ಟಿಕೆಟ್ ಅನ್ನ ಯಾರಿಗೆ ಕೊಡ್ಬೇಕು, ಇಂಥವೆಲ್ಲ ಯೋಚನೆಯನ್ನ ಮಾಡೇ ಮಾಡಿರ್ತಾರೆ ಅವರು. ಹಾಗಾಗಿ ಪ್ರತಿ ಬಾರಿ shivamogga ನಗರದಲ್ಲಿ ಮತ್ತೆ shivamogga ನಗರವನ್ನು ಒಳಗೊಂಡಂತ shivamogga ಮಹಾನಗರ ಪಾಲಿಕೆಯಲ್ಲಿ ಈಶ್ವರಪ್ಪನವರು ಬಿಜೆಪಿ ವಿಷಯದಲ್ಲಿ ತುಂಬಾ ಸ್ಟ್ರಾಂಗ್ ಹೋಲ್ಡ್ ಇಟ್ಕೊಂಡು ಬಂದಿದ್ದಾರೆ ಕಳೆದ 3-4 ದಶಕಗಳಿಂದ. ಆ ಹೋಲ್ಡ್ ಅನ್ನ ಅವರು ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಅವರು ವಾಪಸ್ ಬರ್ತಾರೆ ಅಂತಂದ್ರೆ shivamogga ನಗರದ ಜುಟ್ಟು ಏನಿದೆ ಅದನ್ನ ಮತ್ತೆ ಇನ್ನೊಬ್ರು ಯಾರಿಗೋ ಕೈಗೆ ಅವರು ಕೊಡೋದಿಲ್ಲ. ವಾಪಸಿ ಅನ್ನೋದು ಕೇವಲ ಒಂದು ಸರಳ ಪ್ರಕ್ರಿಯೆ ಆಗಿರೋದಿಲ್ಲ, ಈಶ್ವರಪ್ಪ ಅವರಿಗೆ ಆಗ್ಲಿ ಬಿಜೆಪಿಗೆ ಆಗ್ಲಿ. shivamogga ನಗರಕ್ಕೆ ಬಂದು ವಿಷಯ ಬಂತು ಅಂತಂದ್ರೆ ಈಶ್ವರಪ್ಪನವರ ಮಾತನ್ನ ಬಿಜೆಪಿ ಕೇಳಲೇಬೇಕಾಗತ್ತೆ. ಇನ್ನು ರಾಜ್ಯ ಅಥವಾ ಬೇರೆ ಬೇರೆ ವಿಷಯಕ್ಕೆ ಅದು ಬೇರೆ ಚರ್ಚೆ ಆಗ್ಬೋದು. ಆದ್ರೆ shivamogga ನಗರಕ್ಕೆ ಸಂಬಂಧಪಟ್ಟಂತೆ ಈಶ್ವರಪ್ಪನವರ ಮಾತನ್ನ ಬಿಜೆಪಿ ಕೇಳ್ಬೇಕಾಗತ್ತೆ, ಅವರ ಹೋಲ್ಡ್ ಅನ್ನ ಒಪ್ಕೊಳ್ಬೇಕಾಗತ್ತೆ. ಹಾಗಾಗಿ ಈಶ್ವರಪ್ಪನವರು ಸುಲಭವಾಗಿ ಬರೋದಿಲ್ಲ, ಸುಮ್ಮನೆ ಬರೋದಿಲ್ಲ ಅನ್ನೋದಂತ ಖಚಿತ. ಆಮೇಲೆ ಈಶ್ವರಪ್ಪನವ್ರನ್ನ ಈಗೇ ಹೊರಗಡೆ ಬಿಟ್ರೆ, ಅದು ಬಿಜೆಪಿ ಸೇರ್ಸ್ಕೊಳ್ಳೋದ್ ಬೇಡ, ಅವ್ರು ಹೊರಗೆ ಇರ್ಲಿ, ರಾಷ್ಟ್ರಭಕ್ತರ ಬಳಗದ ಜೊತೆಗೆ ಇರ್ಲಿ ಅಂತಂದ್ರೆ ಈಗ ಲೋಕಸಭೆ ಚುನಾವಣೆಯಲ್ಲಿ ನಷ್ಟ ಆಗದೆ ಇರ್ಬೋದು, ಆದ್ರೆ ಮುಂಬರುವ ಚುನಾವಣೆಗಳಲ್ಲಿ ನಷ್ಟ ಆಗುತ್ತೆ ಅನ್ನೋದು ಬಿಜೆಪಿಯ ಮನಸ್ಸಿಗೆ ಬಂದಿರ್ಬೋದು. ಹಾಗಾಗಿ ಈಗ ಗರ್ವಾಪ್ತಿಯ ಚರ್ಚೆಗಳು ಮತ್ತೆ ಶುರುವಾಗಿದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.